ಇವರು ಕನ್ನಡದಲ್ಲೇ ಮಂತ್ರಗಳನ್ನ ಹೇಳುವಂತ ಕನ್ನಡದ ಅರ್ಚಕ, ಕನ್ನಡದ ಪಂಡಿತ hiremagaluru kannan ಅವರಿಗೆ ನೋಟಿಸ್ ಅನ್ನ ಕೊಟ್ಟಿದೆ ಸರ್ಕಾರ. ತಾವು ಪಡೆದಿರ್ತಕ್ಕಂಥ ಅರ್ಚಕರ ಸಂಬಳವನ್ನ ವಾಪಸ್ ಮಾಡಿ ಅಂತ ಸರ್ಕಾರ ಕೇಳಿರುವಂತದ್ದು. ವೇತನವನ್ನ ತಡೆ ಹಿಡಿದು ನೋಟಿಸ್ ನೀಡಿದ್ದಾರೆ ತಹಶೀಲ್ದಾರ್. ಅದು ಯಾವಾಗಿನ ಒಂದು ಆದಾಯ ಅಥವಾ ಅವರ ಒಂದು ಇನ್ಕಮ್ ಅನ್ಕೊಂಡ್ರಿ, ಇವತ್ತಿಂದಲ್ಲ. ದೇಗುಲದ ಆದಾಯ ಕಡಿಮೆ ಅಂದಿದ್ದ hiremagaluru kannan 4500 ಬದಲಾಗಿ ತಿಂಗಳಿಗೆ 7500 ಪಡಿತಿದ್ದ ಅರ್ಚಕರು. 10 ವರ್ಷಗಳ ಸಂಬಳವನ್ನ ವಾಪಸ್ ಕೊಡಿ ಅಂತ ಇವತ್ತು ಸರ್ಕಾರ ಕೊಟ್ಟಿರುವಂತದ್ದು ಸೂಚನೆ ಇದು. 10 ವರ್ಷಗಳದ್ದು ಒಟ್ಟು ಸುಮಾರು 4,74,000 ರೂಪಾಯಿಯನ್ನ ವಾಪಸ್ ಮಾಡಿ ಅಂತ ತಹಶೀಲ್ದಾರ್ ಸೂಚನೆಯನ್ನ ಕೊಟ್ಟಿದ್ದಾರೆ. ಕೋದಂಡರಾಮ ದೇವಾಲಯದ ಪ್ರಧಾನ ಅರ್ಚಕರಾಗಿರುವ ಕಣ್ಣನ್ ಚಿಕ್ಕಮಗಳೂರು ತಹಶೀಲ್ದಾರ್ ಸುಮಂತ್ ಅವರಿಂದ ನೋಟಿಸ್ ಅನ್ನ ಪಡೆದಿದ್ದಾರೆ. ನಿಜಕ್ಕೂ ಕೂಡ ಇದನ್ನು ನೋಡಿದರೆ ನಗಬೇಕಾ, ಆಕ್ರೋಶಗೊಳ್ಬೇಕಾ, ಅಥವಾ ಯಾವ ರೀತಿಯಾಗಿ ಪ್ರತಿಕ್ರಿಯೆಯನ್ನ ಮಾಡಬೇಕು ಅಂತೇಳಿ ಅನ್ಸುತ್ತೆ. ಯಾಕಂದ್ರೆ ಏನೋ ಇವತ್ತು ದೇವಸ್ಥಾನದ ಆದಾಯ ಕಡಿಮೆ ಇದೆ, ಇವತ್ತು ನಿಮಗೆ ಅಷ್ಟು ದೊಡ್ಡ ಮಟ್ಟದಲ್ಲಿ ನಾವು 4500 ರೂಪಾಯಿ ಕೊಡ್ತೀವಿ, 7500 ಕೊಡೋದಕ್ಕಾಗೋದಿಲ್ಲ, ಮುಂಬರುವಂತ ದಿನಗಳಲ್ಲಿ ನಾವು ಕಡಿಮೆ ಮಾಡ್ತೀವಿ ಅಂತ ಹೇಳುವಂಥದ್ದು ಒಂದು. ಆದ್ರೆ ಕಳೆದ 10 ವರ್ಷಗಳಿಂದ ನೀವು ತೆಗೆದುಕೊಂಡಿರೋದನ್ನ ವಾಪಸ್ ಕೊಡಿ ಅಂತ ಕೇಳುತ್ತೆ ಸರ್ಕಾರ. ಅಂದ್ರೆ ಏನ್ ಹೇಳೋದು, ಆ ತಹಶೀಲ್ದಾರ್ಗೆ ಏನ್ ಹೇಳೋದು ಅಂತ? ಇದು ಯಾವ ಕಾನೂನಿನ ಆಧಾರದಲ್ಲಿ ಕೇಳ್ತಾ ಇದ್ದಾರೆ? ಇದಕ್ಕೆ ಸಂವಿಧಾನದ ಯಾವ ಒಂದು ಕಲಮಿನ ಅಡಿಯಲ್ಲಿ ಇದನ್ನು ಕೇಳ್ತಾ ಇರುವಂತದ್ದು? ಹೀಗೆ ಸಾಕಷ್ಟು ಪ್ರಶ್ನೆಗಳು ಸಹಜವಾಗಿ ಮೂಡುತ್ತೆ. ಹಾಗಾದ್ರೆ ಈ 10 ವರ್ಷಗಳನ್ನ ಸೇವೆ ಸಲ್ಲಿಸಿದ್ದಾರಾ? 10 ವರ್ಷಗಳನ್ನ ಮರಳಿ ಸರ್ಕಾರ ಕೊಡುತ್ತಾ ಅವ್ರಿಗೆ? ಅದು ಏನೋ ಅವ್ರು ಪಡಿತಾ ಇರೋದು 40,000 ಅಲ್ಲ, 50,000 ಅಲ್ಲ, 70,000 ಅಲ್ಲ, ತಿಂಗಳಿಗೆ 7,000. ದೇವಸ್ಥಾನದಲ್ಲಿ ದೇವಸ್ಥಾನವನ್ನ ನೋಡ್ಕೊಳ್ತಾರೆ, ಕನ್ನಡದಲ್ಲಿ ಅರ್ಚನೆಯನ್ನ ಮಾಡ್ತಾರೆ, ಸಂಸ್ಕೃತ ಮಂತ್ರಗಳನ್ನೆಲ್ಲ ಕನ್ನಡದ ಮಂತ್ರಗಳನ್ನ ಹೇಳ್ತಾರೆ. ಅಂತ ಕಣ್ಣನ್ ಅವರಿಗೆ ಈಗ ಸರ್ಕಾರ ನೋಟಿಸ್ ಕೊಟ್ಟಿರುವಂತದ್ದು ಸಹಜವಾಗಿ ಸೋಷಿಯಲ್ ಮೀಡಿಯಾಗಳಲ್ಲಂತೂ ಆಕ್ರೋಶ ವ್ಯಕ್ತವಾಗ್ತಾ ಇದೆ ಇದ್ರ ಬಗ್ಗೆ. ಸರ್ಕಾರ ಅಂತೂ ಪ್ರತಿಕ್ರಿಯೆ ಕೊಟ್ಟಿಲ್ಲ, ಏನ್ ಹೇಳುತ್ತೆ ಸರ್ಕಾರ ಅನ್ನೋದನ್ನ ನೋಡೋಣ.
ಕನ್ನಡಿಗರ ನೆಚ್ಚಿನ News18 Kannada ಈಗ ವಾಟ್ಸ್ಆಪ್ನಲ್ಲೂ ಲಭ್ಯ. ಕರ್ನಾಟಕ, ದೇಶ ವಿದೇಶಗಳ 360 ಡಿಗ್ರಿ ಸುದ್ದಿಯ ವಿವರಗಳನ್ನ ನಿಮ್ಮ ಕೈ ಬೆರಳುಗಳಲ್ಲೇ ಪಡಿಲಿಕ್ಕೆ ಈ QR code ಅನ್ನ ಸ್ಕ್ಯಾನ್ ಮಾಡಿ, ನಮ್ಮ ಚಾನಲ್ ಫಾಲೋ ಮಾಡಿ, ನೋಟಿಫಿಕೇಶನ್ ಆನ್ ಮಾಡಿ.